ಎಲ್ಲರಿಗೂ ನಮಸ್ಕಾರ. ನಾನು ಸ್ವಾದ ಸರೋವರದಿಂದ ಸಜ್ಜಪ್ಪದ ಹೂರ್ಣ ಮಾಡೋದು ತೋರಿಸ್ತಿದ್ದೀನಿ. ಆಮೇಲೆ ಸಜ್ಜಪ್ಪ ಮಾಡೋದು ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಪಾವು ಅಳತೆ ಪಾವಲ್ಲಿ ಅಥವಾ ಒಂದು ಬಟ್ಲು ರವೆ, ಉಪ್ಪಿಟ್ಟು ರವೆ, ಲೋಕಲ್ ರವೆ, ಒಂದು ಬಟ್ಲು ಕೊಬ್ಬರಿ, ಒಣ ಕೊಬ್ಬರಿ, ಒಂದು ಮೀಡಿಯಂ ಸೈಜ್ ತೆಂಗಿನಕಾಯಿ, ಒಂದರಲ್ಲಿ ಹಿಡೀಲಿಲ್ಲ ಅಂತ ಎರಡು ಬಟ್ಲಲ್ಲಿ ಹಾಕಿದ್ದೀನಿ. ಇದು ಬೆಲ್ಲ, ತೆಂಗಿನಕಾಯಿ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಬೆಲ್ಲ. ಆಮೇಲೆ ಇದು ಏಲಕ್ಕಿ ಪುಡಿ, ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ಕರಗಿಸೋಕ್ಕೆ ಇದು ನೀರು. ಇದಿಷ್ಟು ಹೂರಣ ಎಲ್ಲ ಆದಮೇಲೆ ಒಂದು 2 ಸ್ಪೂನು ತುಪ್ಪನ ಬಾಣಲಿಗೆ ಹಾಕಬೇಕು. ಹೊಸದಾಗಿ ಕಲ್ತ್ಕೊಳ್ಳೋರ್ಗೆ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀವಿ. ನೋಡೋಣ ಬನ್ನಿ ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದ್ದೀನಿ. ಇವಾಗ ರವೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ತುಂಬ ಉಪ್ಪಿಟ್ಟು ಥರ, ಉಪ್ಪಿಟ್ಟು ಹುರಿಯೋ ಥರ ಹುರಿಬಾರ್ದು, ಸ್ವಲ್ಪ ಬೆಚ್ಚಗಾಗ್ಬೇಕಷ್ಟೇ. ಉಪ್ಪಿಟ್ಟು ರವೆ ಇದು. ಇವಾಗ ರವೆ ಹುರಿದಾಗಿದೆ. ಸ್ವಲ್ಪ ಈ ಥರ ಇಟ್ಕೊಂಡ್ರೆ ಸ್ವಲ್ಪ ಬೆಚ್ಚಗಾದ್ರೂ ಸಾಕು, ಇಡೀ ಬೆಚ್ಚಗಾದ್ರೂ ಸಾಕು. ಹೊಸದಾಗಿ ಕಲ್ತ್ಕೊಳ್ಳೋರು ಹೇಳ್ತಾ ಇದ್ದೀನಿ. ಇವಾಗ ಇದನ್ನ ಈ ಬೌಲಿಗೆ ಹಾಕೋತಾ ಇದ್ದೀನಿ. ಎಲ್ಲ ಕರಗಿಸ್ಕೊಳ್ಳೋಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಬೌಲಲ್ಲಿರೋ ಬೆಲ್ಲನ ಇದಕ್ಕೆ ಹಾಕ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ತೀನಿ, ಸಾಕು. ಇವಾಗ ರವೆ ಹುರಿದಿದೆಯಲ್ಲ, ಅದಕ್ಕೆ ಈ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಇದನ್ನ ಒಂದು ಸ್ವಲ್ಪ ಕೈನಲ್ಲೇ ಮಿಕ್ಸ್ ಮಾಡಬೇಕು, ಕ್ಲೀನಾಗಿ ಇದು ಹೊಂದ್ಕೋಬೇಕು. ನೋಡಿ, ಇದಕ್ಕೆ ರವೆ ಮತ್ತು ತೆಂಗಿನಕಾಯಿ ಮಿಕ್ಸ್ ಮಾಡಿ ಕೈನಲ್ಲಿ ಇಟ್ಟಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೆ. ಸ್ವಲ್ಪ ಕ್ಲೀನಾಗಿ ಎಲ್ಲ ಹೊಂದ್ಕೊಳ್ಳಿ ಅಂತ ಒಂದು 2 ಸ್ಪೂನ್ ಅಷ್ಟೇ, ಜಾಸ್ತಿ ಬೇಡ. ಅದು ಹಾಕ್ತಾ ಇದೆ.
ವೀಕ್ಷಕರಿಗೆ ಹೊಸದಾಗಿ ಕಲ್ತ್ಕೊಳ್ಳೋರು ಹೇಳ್ತಾ ಇದ್ದೀನಿ. ಇವಾಗ ಬೆಲ್ಲನ ಕರಗಿದೆ, ಇವಾಗ ಫಿಲ್ಟರ್ ಮಾಡ್ಕೊತೀನಿ. ಒಂದು ಉಂಡೆ ಬೆಲ್ಲ ತಗೊಂಡಿದ್ದೀನಿ. ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ಯಾರು ಇದನ್ನ ಬರಿಬೇಡಿ ಬಾಂಡ್ಲಿ ಹಿಂಗಿದೆ ಅಂತ. ಇದು ಒಂದು 30-35 ವರ್ಷದಿಂದ ಈ ಗೋಕುಲಾಷ್ಟಮಿಗೆ ನಾ ಇಟ್ಟಿರೋದು ಈ ಬಾಂಡ್ಲಿನ. ಎಣ್ಣೆ ತಿಂಡಿ ಮಾಡಕ್ಕೆ, ಸಜ್ಜಪ್ಪದ ಹೂರಣ ಮಾಡಕ್ಕೆ ಇದನ್ನೇ ಇಟ್ಕೊಂಡಿರೋದು, ಅದಕ್ಕೆ ಹಂಗಿದೆ. ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ಯಾರೂ ಕೇಳಬೇಡಿ, ಎಲ್ರ ಮನೇಲೂ ಹಿಂಗೆ ಆಗುತ್ತೆ. ಅದು ಒಂದೇ ಒಂದು ಪದಾರ್ಥಕ್ಕೆ ನಾವು ಇಟ್ಕೊಂಡ್ಬಿಟ್ರೆ. ಚೆನ್ನಾಗಿ ಕುದೀತಾ ಇದೆ ಬೆಲ್ಲದ ನೀರು. ಉಂಡೆ ಪಾಕ ಬರಬಾರ್ದು, ಕಡಲೆಕಾಯಿ ಉಂಡೆ ಪುರಿ ಉಂಡೆಗೆಲ್ಲ ಬರೋ ಥರ ಉಂಡೆ ಪಾಕ ಬರಬಾರ್ದು. ಇವಾಗ ಇದನ್ನ ಬೆರೆಸಿ ಇಟ್ಕೊಂಡಿದ್ನಲ್ಲ ತೆಂಗಿನಕಾಯಿ ಮತ್ತೆ ರವೆ ಹುರಿದಿದ್ದು, ಅದನ್ನ ಇದಕ್ಕೆ ಸೇರಿಸ್ತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಸ್ಟವ್ನ ಇದನ್ನೆಲ್ಲ ಫುಲ್ ಮಿಕ್ಸ್ ಮಾಡಬೇಕು. ವೀಕ್ಷಕರ ಗಮನಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಇದು ಅರಿಶಿನ ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ಲಕ್ಷಣನೂ ಒಳ್ಳೆ ಶುಭ ದಿನಗಳಲ್ಲಿ ಇದನ್ನ ಮಾಡೋದ್ರಿಂದ ಒಳ್ಳೆ ಫಂಕ್ಷನ್ಗೆ ಅರಿಶಿನ ಹಾಕ್ಲೇಬೇಕು. ಸಾರಿ, ನಾನು ಮರ್ತ್ಬಿಟ್ಟಿದ್ದೆ ಆಗ್ಲೇ. ನೋಡಿ, ಇವಾಗ ಈ ಹಂತದಲ್ಲಿ ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಒಂದು ಬಟ್ಲು ಕೊಬ್ಬರಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಕೊಬ್ಬರಿನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ. ಯಾಕೆಂದ್ರೆ ಕೊಬ್ಬರಿ ತುರಿದಿರೋದು ಇಷ್ಟಿಷ್ಟು ಉದ್ದ ಇರುತ್ತಲ್ಲ ತುರುವಲು, ಮಿಕ್ಸಿಗೆ ಹಾಕ್ಬಿಟ್ರೆ ಕ್ಲೀನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ ಅಂತ, ತೆಂಗಿನಕಾಯಿ ರವೆಗೆಲ್ಲ ಹೊಂದ್ಕೊಳ್ಳುತ್ತೆ ಅಂತ. ನೋಡಿ, ಏಲಕ್ಕಿ ಪುಡಿನ, ಏಲಕ್ಕಿನ ಸಕ್ಕರೆ ಹಾಕಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಇದೊಂದು ಸ್ವಲ್ಪ ಒಂದು 8-10 ಏಲಕ್ಕಿ ಇರ್ಬೋದು, ಅಷ್ಟು ಪುಡಿ ಹಾಕ್ತಾ ಇದ್ದೀನಿ ಅದಕ್ಕೆ.
ಇವಾಗ ಒಂಚೂರು ಒಂದೆರಡು ಸ್ಪೂನ್ ಅಷ್ಟು, ಇಷ್ಟು ಕ್ವಾಂಟಿಟಿಗೆ, ಇಷ್ಟು ಅಳತೆಗೆ ಒಂದ್ 2 ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ಈ ತುಂಬ ಒರಟೊರಟಾಗಲ್ಲ. ತುಪ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಫ್ಟಾಗಿರುತ್ತೆ. ನೋಡಿ ವೀಕ್ಷಕರೇ, ಇವಾಗೆಲ್ಲಾನು ಆಗಿದೆ, ಪೂರ್ತಿ ಆಗಿದೆ ಹೂರ್ಣ. ಇದನ್ನ ಚೆನ್ನಾಗಿ ಆರಕ್ ಬಿಡಬೇಕು. ಒಂದು 3 ಗಂಟೆ ಕಾಲ ಆದರೆ ಅದರಲ್ಲಿ ಇರೋ ಹೀಟೆಲ್ಲ ಹೋಗಿ ತಣ್ಣಗಾಗುತ್ತೆ. ಅದು ತಣ್ಣಗಾದ ಮೇಲೆ ಈ ಕಡೆ ಕಣಕ ಕಲ್ಸ್ಕೊಂಡು ಸಜ್ಜಪ್ಪ ಮಾಡೋದು ಆಮೇಲೆ ನಾನು ತೋರಿಸ್ತೀನಿ. ಇವಾಗ ಹೂರ್ಣ ಮಾಡಿ ತೋರಿಸಿದ್ದೀನಿ ನೋಡಿ. ಚಿರೋಟಿ ರವೆ ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಮೈದಾ ಹಿಟ್ಟು ಅರ್ಧ ಪಾವು, 1.5 ಪಾವು ಚಿರೋಟಿ ರವೆ, ಅರ್ಧ ಪಾವು ಮೈದಾ ಹಿಟ್ಟು, ಒಂದು ಚಿಟಿಕಿ ಅರಿಶಿನ, ಒಂದು ಚಿಟಿಕಿ ಉಪ್ಪು, ಜಾಸ್ತಿ ಬೇಡ. ಈ ಥರ ಸ್ಪೂನಲ್ಲಿ ಒಂದು 2 ಸ್ಪೂನು ಬೆಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. 2 ಸ್ಪೂನು ಬೆಣ್ಣೆ ಹಾಕಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಪೂರಿ ಹಿಟ್ಟನ್ನ ಅದಕ್ಕೆ ಕಲ್ಸ್ಕೋಬೇಕು. ಚಿರೋಟಿ ರವೆ ಆದ್ರಿಂದ ಸ್ವಲ್ಪ ನೀರಾಗಲಿ, ಎಣ್ಣೆ ಆಗಲಿ, ತುಪ್ಪ ಆಗಲಿ ಅದು ಸ್ವಲ್ಪ ಹೀರ್ಕೊಳ್ಳುತ್ತೆ. ಇದು ಕಲಸಿದ ಮೇಲೆ 1-1.5 ಗಂಟೆ ಕಾಲ ಚೆನ್ನಾಗಿ ಅದು ಊರಬೇಕು. ನೋಡಿ, ಇಷ್ಟು ನೀರಿದ್ದಂಗಿದೆ. ಆಮೇಲೆ ಅದು ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಇದನ್ನ ನಾಳೆ ಉಗಾದಿ ಹಬ್ಬಕ್ಕೆ, ನೀವು ಬರ್ತಡೇ ಪಾರ್ಟಿ ಏನಕ್ಕಾದರೂ ಫಂಕ್ಷನ್ಗೆ, ಒಳ್ಳೆ ಫಂಕ್ಷನ್ಗೆ ಎಲ್ಲದಕ್ಕೂ ಮಾಡ್ಕೋಬಹುದು. ವೀಕ್ಷಕರೇ, ಈ ಥರ ಸ್ವಲ್ಪ ಚೆನ್ನಾಗಿ ನಾದಬೇಕು. ನೋಡಿ, ನೀರಾಗಿತ್ತು ಗಟ್ಟಿ ಆಗ್ತಾ ಬರ್ತಿದೆ. ಈ ಥರ ಚೆನ್ನಾಗಿ ನಾದ್ಬಿಟ್ಟು 1-1.5 ಗಂಟೆ ಕಾಲ ಇಟ್ಬಿಟ್ರೆ ಅದು ಕ್ಲೀನಾಗಿ ಸೆಟ್ ಆಗಿರುತ್ತೆ. ಆವಾಗ ಸಜ್ಜಪ್ಪ ತಟ್ಬೋದು.
ನೋಡಿ, ಇವಾಗ ಗಾಳಿ ಆಡದೇ ಇದ್ದಂಗೆ ಈ ತಟ್ಟೆನ ಮುಚ್ತಾ ಇದ್ದೀನಿ ಇದಕ್ಕೆ. ವೀಕ್ಷಕರ ಗಮನಕ್ಕೆ ನೋಡಿ, ಇಷ್ಟಾಗಿದೆ. 1.5 ಅವರ್ಸ್ ಆಯ್ತು, 1.5 ಗಂಟೆ ಕಾಲ ಆಯ್ತು ಕಲ್ಸಿದ್ದು. ಊರಿದೆ, ಇಷ್ಟು ಮಾತ್ರ ಈ ತರ ಇರಬೇಕು. ಇವಾಗ ಹಿಟ್ಟನ್ನ ಈ ತರ ಮೆತ್ತಗೆ ತಗೋಬೇಕು. ಈ ತರ ತಗೊಂಡ್ರೆ ಒಂದೇ ಸಮ ಬರುತ್ತೆ. ಈ ತರ ರೌಂಡ್ ಮಾಡ್ಕೋಬೇಕು. ಹಾಲ್ ಕವರ್ ಇರುತ್ತಲ್ಲ, ಅದರಲ್ಲೇ ತಟ್ತಾ ಇದ್ದೀನಿ. ಸುತ್ತಲೂ ತೆಳ್ಳಗ್ ಮಾಡ್ಕೊಂಡು ಮಧ್ಯದಲ್ಲಿ ಒಂದ್ ಸ್ವಲ್ಪ ದಪ್ಪ ಇರ್ಬೇಕು, ಹೂರ್ಣ ಇಡ್ತೀವಲ್ಲ ಅದಕ್ಕೋಸ್ಕರ. ಹೂರ್ಣ ಇಡ್ತಾ ಇದ್ದೀನಿ. ಹಿಂಗ್ ಮಾಡ್ಕೊಂಡು ಫುಲ್ ಕವರ್ ಆಗ್ಬೇಕಿದು. ಹೂರ್ಣ ಪೂರ್ತಿ ಕವರ್ ಆಗಿ ಇದು ಸ್ವಲ್ಪ ಮಿಕ್ಕಿದ್ರೆ ಇದಕ್ಕೆ ಹಾಕೋಬೇಕು. ಈ ಎಲ್ಲ ಸೇರ್ಸಿರ್ತೀವಲ್ಲ ಅದನ್ನ ಕೆಳಕ್ ಮಾಡ್ಕೊಂಡು ಈ ತರ ತಟ್ಬೇಕು. ಸ್ವಲ್ಪ ದಪ್ಪಕ್ಕಿರ್ಬೇಕು, ತುಂಬಾ ತೆಳ್ಳಕ್ಕಾದ್ರೆ ಒಡೆದೋಗುತ್ತೆ ಬಾಣ್ಲಿ ಮೇಲೆ. ಎಣ್ಣೆ ಕಾದಿದೆ, ಇವಾಗ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸಾಕು ಎಣ್ಣೆ ಉರಿನ. ನೋಡಿ, ಈ ತರ ಎಣ್ಣೆಯಲ್ಲಿ ಬಿಡ್ಬೇಕು ಮೆತ್ತಗೆ. ನೋಡಿ ವೀಕ್ಷಕರೇ, ಇವಾಗ ಆಗಿದೆ ಸಜ್ಜಪ್ಪ. ಇದನ್ನ ದೇವ್ರ ನೈವೇದ್ಯ ಮಾಡಿ ಉಪಯೋಗಿಸ್ಬೋದು. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಬಳಗದವ್ರಿಗೂ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.